ನಮಸ್ಕಾರ ವೀಕ್ಷಕರೇ, Akshaya Adugeಗೆ ಸ್ವಾಗತ. ನಾನಿವತ್ತು ಮಾಡುತ್ತಿರುವುದು ಬಾಳೆಲೆ ಊಟ ರೆಡಿ ಮಾಡುವಂತಿದ್ದೇನೆ. ಸಿಂಪಲಾಗಿ ಮೀನಿನ ಬಾಳೆಲೆ ಊಟ ತುಂಬ ಟೇಸ್ಟಾಗಿರೋದು, ತುಂಬ ಸಿಂಪಲಾಗಿ ಬೇಗನೆ ದಿಢೀರಾಗಿ ಮಾಡಿಕೊಳ್ಬೋದು. ಹೇಗೆ ಮಾಡೋದು ಅಂತ ನೋಡೋಣ. ಇಷ್ಟರವರೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದವರು, ಹೊಸದಾಗಿ ನಮ್ಮ ಚಾನಲ್ ನೋಡೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ. ಫುಲ್ ವಿಡಿಯೋವನ್ನು ನೋಡಿ, ಕಡಿಮೆ ಸಮಯದಲ್ಲಿ ಮಾಡಿದ್ದೇನೆ. ಈಗ ಅಂಜಲ್ ಮೀನು ತಗೊಂಡಿದ್ದೇನೆ ನೋಡಿ. ಇದು ದೊಡ್ಡ ಅಂಜಲ್ ಮೀನು, ತುಂಬ ಟೇಸ್ಟಾಗಿರ್ತದೆ ಇದನ್ನು ಮಾಡಿದರೆ. ಇದನ್ನು ನಾನು ಸ್ವಲ್ಪ ಫ್ರೈ ಮಾಡುವ ಮತ್ತು ಸ್ವಲ್ಪ ಗ್ರೇ ಇದು ಗಸಿ ಮಾಡುವಂತಿದ್ದೇನೆ. ಈಗ ಇದನ್ನು ಕಟ್ಟು ಮಾಡಿ ಒಳ್ದು ತು ಒಳ್ಳೆ ತುಳಿದಿಡಬೇಕು. ಒಂದು ಐದಾರು ಏಳು ಐದಾರು ಎಸಲಾಗುವಷ್ಟು ಬೆಳ್ಳುಳ್ಳಿ ಮತ್ತು ಒಂದು ಪೀಸ್ ಶುಂಠಿಯನ್ನು ಒಳ್ಳೆ ಜಜ್ಜಿಟ್ಟಿದ್ದೇನೆ. ಈಗ ಒಂದು ಪಾತ್ರೆ ತಗೊಂಡಿದ್ದೇನೆ ಮಸಾಲೆ ರೆಡಿ ಮಾಡಲಿಕ್ಕೆ. ಈಗ ಬೆಳ್ಳುಳ್ಳಿ ಶುಂಠಿಯನ್ನೆಲ್ಲ ಹಾಕಿದ್ದೇನೆ ಜಜ್ಜಿದು. ಬೇಕಾದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಹಾಕಿಕೊಳ್ಬೋದು. ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಅರಿಶಿನ ಹುಡಿ ಹಾಕಿದ್ದೇನೆ. ಮತ್ತು ಸಣ್ಣಗೆ ಕಟ್ಟು ಮಾಡಿಟ್ಟ ಕರಿಬೇವು ಹಾಕಿಕೊಳ್ತಿದ್ದೇನೆ. ಮತ್ತು ಒಂದು ಕಾಲು ಟೀ ಸ್ಪೂನು ಸ್ವಲ್ಪ ಇದು ಕರಿಮೆಣಸಿನ ಹುಡಿ. ಮೆಣಸಿನ ಹುಡಿ ನಿಮಗೆ ಖಾರಕ್ಕೆ ಅನುಗುಣವಾಗಿ ಹಾಕಿಕೊಳ್ಬಹುದು. ನಾನೊಂದು ಸಣ್ಣ ಸ್ಪೂನಲ್ಲಿ ಒಂದು ಮೂರು ಸ್ಪೂನ್ ಆಗುವಷ್ಟು ತಗೊಂಡಿದ್ದೇನೆ. ಮತ್ತು ಇದಕ್ಕೆ ರುಚಿಗೆ ತಕ್ಕ ಉಪ್ಪು ಹಾಕಿಕೊಳ್ಬೇಕು. ಮತ್ತು ಒಂದು ಸ್ಪೂನ್ ಆಗುವಷ್ಟು ಬಾಂಬೆ ರವೆ, ಸಣ್ಣ ರವೆಯನ್ನು ಹಾಕ್ಕೊಳ್ತಿದ್ದೇನೆ. ಈಗ ಇದು ಹಾಕೋದ್ರಿಂದ ತುಂಬ ಟೇಸ್ಟಾಗಿರ್ತದೆ ಈ ಸ್ಪೂನಲ್ಲಿ. ಮತ್ತು ಇದಕ್ಕೆ ಹುಳಿ ಹಾಕಿಕೊಳ್ತಿದ್ದೇನೆ. ಲಿಂಬೆ ಹಾಕಿಕೊಳ್ಳಿ. ಲಿಂಬೆ ಹಾಕಿ ಬೀಜ ಬೀಳಬಾರ್ದು, ತೆಗಿಬೇಕು, ಕೈ ಆಗ್ಬೋದು. ಮತ್ತು ಹುಳಿ ಹಾಕಿದ ಮೇಲೆ ಇದಕ್ಕೆ ಸ್ವಲ್ಪ ನಾನು ಎಣ್ಣೆ ಹಾಕಿಕೊಳ್ತಿದ್ದೇನೆ, ತೆಂಗಿನೆಣ್ಣೆ. ಒಂದು ಸಣ್ಣ ಸ್ಪೂನ್ ಆಗುವಷ್ಟು ಹಾಕಿದ್ದೇನೆ. ಒಂದು ಸಣ್ಣ ಸ್ಪೂನಿಂದ ಎರಡು ಸ್ಪೂನ್ ಆಗುವಷ್ಟು ಹಾಕಿ ಒಳ್ಳೆ ಹೀಗೆ ಮಿಕ್ಸ್ ಮಾಡಿಕೊಳ್ಳಿ. ಎಣ್ಣೆಯಲ್ಲಿ ಬೆರಿಬೇಕು ಹಾಗೆ ಒಳ್ಳೆ ಮಿಕ್ಸ್ ಮಾಡಿ. ತೆಂಗಿನೆಣ್ಣೆ ಹಾಕಿದರೆ ತುಂಬ ಟೇಸ್ಟಾಗಿರ್ತದೆ, ಅದಕ್ಕೆ ತೆಂಗಿನೆಣ್ಣೆ ನಾನು ಹಾಕಿಕೊಳ್ಳುವುದು ಫ್ರೈ ಮಾಡುವಾಗ. ಮತ್ತು ಸ್ವಲ್ಪ ನೀರು ಹಾಕಿ ಒಳ್ಳೆ ಹೀಗೆ ಮಿಕ್ಸ್ ಮಾಡಿಕೊಳ್ಬೋದು. ಮತ್ತು ಇದು ಉಪ್ಪು, ಖಾರ, ಹುಳಿ ಎಲ್ಲ ಉಂಟಾ ಅಂತ ನೋಡಬೇಕು, ಸರಿಯಾಗಿದೆ ಅಂತ. ಬೇಕಾದರೆ ಹಾಕಿಕೊಳ್ಬೋದು. ಉಪ್ಪು ರುಚಿ ನೋಡಬೇಕು. ಇನ್ನೂ ಸ್ವಲ್ಪ ನೀರು ಹಾಕಿಕೊಳ್ತಿದ್ದೇನೆ. ಹಾಕಿ ಒಳ್ಳೆ ಮಿಕ್ಸ್ ಮಾಡಿಕೊಳ್ಳಿ, ಒಟ್ಟಿಗೆ ಬೆರೆಯಲಿ.
ಹೀಗೆ ರುಚಿ ನೋಡಿಕೊಳ್ಳಿ, ಉಪ್ಪು ಖಾರ ಹುಳಿ ಎಲ್ಲ ನೋಡಬೇಕು. ಈಗ ಮಸಾಲೆ ರೆಡಿಯಾಗಿದೆ. ಈ ಮಸಾಲೆಯನ್ನು ಯಾವ ಮೀನಿಗೆ ಬೇಕಾದರೆ ಹಚ್ಚಿಕೊಳ್ಬಹುದು. ತುಂಬ ಟೇಸ್ಟಾಗಿ ತುಂಬ ಸಿಂಪಲಾಗಿ ಮಾಡುವಂಥ ಒಂದು ಮಸಾಲೆ. ಯಾವ ಅಂಗಡಿದು ಬೇಕು ಅಂತಿಲ್ಲ, ಪೀಸ್ ಮಸಾಲೆ ಏನು ಬೇಕು ಅಂತಿಲ್ಲ, ತುಂಬ ರುಚಿಯಾಗಿರ್ತದೆ. ಈಗ ಮೀನಿಗೆ ಹಚ್ಚಿಕೊಳ್ಬೇಕು. ಹೀಗೆ ಲೈಟಾಗಿ ಹಚ್ಚಿದರೆ ಆಯಿತು. ಮೀನಿಗೆ ಮಸಾಲೆಯನ್ನು ಎರಡು ಸೈಡು ಹಚ್ಚಿಕೊಳ್ಬೇಕು. ತಿರುಗಿಸಿ ಹಾಕಿ ಎರಡು ಸೈಡು ಮಸಾಲೆಯನ್ನು ಹಚ್ಚಿಕೊಳ್ಳಿ. ಎರಡು ಸೈಡು ಮಸಾಲೆ ಎಲ್ಲ ಒಳ್ಳೆ ಹಚ್ಚಿದ್ದೇನೆ ಮೀನಿಗೆಲ್ಲ. ಈಗ ಸ್ವಲ್ಪ ಗಸಿ ಮಾಡುವ ಅಂತಿದ್ದೇನೆ, ಅದಕ್ಕೆ ಸ್ವಲ್ಪ ಅಂಜಲ್ ಮೀನನ್ನು ತೆಗೆದಿಟ್ಟಿದ್ದೇನೆ. ಅದನ್ನು ಸಿಂಪಲಾಗಿ ಒಂದು ಮಾಡಿ ತೋರಿಸುವ ಅಂತೇಳಿ. ಇದನ್ನು ಮುಚ್ಚಿಡಿ, ಒಂದು ಅರ್ಧ ಗಂಟೆವರೆಗೆ ಮುಚ್ಚಿಟ್ಟರೆ ಮಸಾಲೆ ಎಲ್ಲ ಒಳ್ಳೆ ಹಿಡಿಯುತ್ತದೆ. ಒಂದು ಇಪ್ಪತ್ತು ನಿಮಿಷ ಆದರೂ ಮುಚ್ಚಿಡಬೇಕು. ಈಗ ಅದಕ್ಕೆ ಎಂತೆಲ್ಲ ಸಾಮಗ್ರಿಗಳು ಬೇಕು ಅಂತ ತೋರಿಸ್ಕೊಡ್ತಿದ್ದೇನೆ ನೋಡಿ. ಸ್ವಲ್ಪ ಮೀನು ತಗೊಂಡಿದ್ದೇನೆ, ಮತ್ತು ಅದಕ್ಕೆ ಸ್ವಲ್ಪ ತೆಂಗಿನ ತುರಿ ತಗೊಂಡಿದ್ದೇನೆ. ತೆಂಗಿನ ತುರಿ ಆದಷ್ಟು ಸ್ವಲ್ಪ ತಗೊಂಡ್ರೆ ಸಾಕು, ತುಂಬ ಅಂತ ಬೇಕು ಅಂತ ಇಲ್ಲ, ಸ್ವಲ್ಪ ತಗೊಂಡು ಒಂದು ಅರ್ಧ ಕಪ್ ಆಗುವಷ್ಟು ತಗೊಂಡಿದ್ದೇನೆ. ಮತ್ತು ತೆಂಗಿನೆಣ್ಣೆ, ತೆಂಗಿನೆಣ್ಣೆ ಹಾಕಿದ್ರೆ ತುಂಬ ಟೇಸ್ಟ್ ಆಗ್ತದೆ, ಹಾಗೆ ತೆಂಗಿನೆಣ್ಣೆ ತಗೊಂಡದ್ದು. ಮತ್ತು ತೆಂಗಿನ ತುರಿ ಇಷ್ಟೇ ತಗೊಂಡದ್ದು. ಮತ್ತು ಇದು ಕೊತ್ತಂಬರಿ ಹುಡಿ ಒಂದು ಒಂದೂವರೆ ಸ್ಪೂನ್ ಆಗುವಷ್ಟು ಕೊತ್ತಂಬರಿ ತಗೊಂಡಿದ್ದೇನೆ. ಒಂದು ಎರಡು ಸ್ಪೂನ್ ಆಗುವಷ್ಟು ಮೆಣಸಿನ ಹುಡಿ, ನಿಮಗೆ ಖಾರಕ್ಕೆ ಅನುಗುಣವಾಗಿ ಮೆಣಸಿನ ಹುಡಿ ಹಾಕಿದರೆ ಆಯಿತು. ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಅರಶಿನ ಹುಡಿ, ಅರ್ಧ ಸ್ಪೂನು ಜೀರಿಗೆ, ಕಾಲು ಟೀ ಸ್ಪೂನ್ ಆಗುವಷ್ಟು ಕರಿಮೆಣಸು, ಒಂದು ಅರ್ಧ ಸ್ಪೂನು ಸಾಸಿವೆ. ಮತ್ತು ಒಂದು ಬಾಣಲೆ ತಗೊಂಡಿದ್ದೇನೆ. ಈಗ ಎಣ್ಣೆ ಹಾಕಿಕೊಳ್ತಿದ್ದೇನೆ. ಎಣ್ಣೆ ಹಾಕಿದ ಮೇಲೆ ಇದಕ್ಕೆ ಈಗ ನೀರುಳ್ಳಿ ಹಾಕಿಕೊಳ್ತಿದ್ದೇನೆ. ಒಂದು ನೀರುಳ್ಳಿ ನೀರುಳ್ಳಿ ಮತ್ತು ಒಂದು ಪೀಸು ಶುಂಠಿ, ಒಂದು ಎರಡು ಮೂರು ಪೀಸ್ ಆಗುವಷ್ಟು ತಗೊಂಡಿದ್ದೇನೆ. ಒಂದು ಐದಾರು ಏಳು ಬೆಳ್ಳುಳ್ಳಿ ಹಾಕಿದ್ದೇನೆ. ಮತ್ತು ಕರಿಮೆಣಸು, ಜೀರಿಗೆ ಹಾಕಿದ್ದೇನೆ. ಹಾಕಿ ಒಳ್ಳೆ ಹೀಗೆ ಎಣ್ಣೆಯಲ್ಲಿ ಹುರಿದುಕೊಳ್ಬೇಕು, ಹುರಿಯಿರಿ. ಮತ್ತು ಇದಕ್ಕೆ ತೆಂಗಿನ ತುರಿ ಹಾಕಿಕೊಳ್ತಿದ್ದೇನೆ. ತೆಂಗಿನ ತುರಿ ಹಾಕಿದ ಮೇಲೆ ತುಂಬ ಹುರಿಬೇಕು ಅಂತಿಲ್ಲ. ಫಸ್ಟೇ ನೀರುಳ್ಳಿದೆಲ್ಲ ಸ್ವಲ್ಪ ಕಲರ್ ಚೇಂಜ್ ಆಗಿದೆ ಎಣ್ಣೆಯಲ್ಲಿ. ಮತ್ತೆ ನಾನು ತೆಂಗಿನ ತುರಿ ಹಾಕಿಕೊಳ್ಳೋದು. ಹಾಕಿ ಸ್ವಲ್ಪ ಮಿಕ್ಸ್ ಮಾಡಿದರೆ ಸಾಕು, ತುಂಬ ಮಿಕ್ಸ್ ಮಾಡಬೇಕು ಅಂತಿಲ್ಲ. ಸ್ವಲ್ಪ ಎಣ್ಣೆಯಲ್ಲಿ ಬೆರೆತರೆ ಸಾಕು ತೆಂಗಿನ ತುರಿ. ಈಗ ಗ್ಯಾಸ್ ಆಫ್ ಮಾಡಿಕೊಳ್ಬೇಕು. ಗ್ಯಾಸ್ ಆಫ್ ಮಾಡಿದ ಮೇಲೆ ನಾನು ಮಸಾಲೆ ಹಾಕಿಕೊಳ್ಳೋದು. ಈಗ ಇದಕ್ಕೆ ಮಸಾಲೆ ಹುಡಿ ಹಾಕಿಕೊಳ್ಬೇಕು. ಅರಶಿನ ಹುಡಿ ಮತ್ತು ಕೊತ್ತಂಬರಿ ಹುಡಿ, ಮೆಣಸಿನ ಹುಡಿ ಎಲ್ಲವನ್ನು ಹಾಕಿ ಒಳ್ಳೆ ಹೀಗೆ ಮಿಕ್ಸ್ ಮಾಡಿಕೊಳ್ಬೇಕು. ಅದರೊಟ್ಟಿಗೆ ಬೆರೆಯುವಾಗೆ ಮಿಕ್ಸ್ ಮಾಡಿಕೊಳ್ಳಿ. ಮತ್ತು ಹುಣಸೆ ಹುಳಿ ಹಾಕಿದ್ದೇನೆ ಮೀನಿಗೆ ಗ್ರೇವಿಗೆ ತಕ್ಕ. ಮತ್ತು ಸಾಕು. ಇದನ್ನೀಗ ನೈಸಾಗಿ ಕಡಿಬೇಕು ನೀರಾಕಿ.
ಈಗ ಅದೇ ಬಾಣಲೆಯಲ್ಲಿ ಮಾಡಿಕೊಳ್ತಿದ್ದೇನೆ. ಅದಕ್ಕೆ ಮಸಾಲೆ ಕಡ್ದಿಟ್ಟಿದ್ದೇನೆ ನೈಸಾಗುವಾಗೆ. ಆದಷ್ಟು ನೈಸಾದರೆ ತುಂಬ ಟೇಸ್ಟ್ ಆಗೋದು ಮೀನು ಗ್ರೇವಿ, ಮೀನು ಸಾರೆಲ್ಲ. ಈಗ ಮಸಾಲೆಯನ್ನು ಹಾಕಿ ಮತ್ತು ಇದಕ್ಕೆ ನೀರು ಹಾಕಿಕೊಳ್ಬೇಕು. ತುಂಬ ತೆಳು ಮಾಡೋದು ಬೇಡ, ಇಷ್ಟು ದಪ್ಪ ಇದ್ದರೆ. ಈಗ ರುಚಿಗೆ ತಕ್ಕ ಉಪ್ಪು ಹಾಕಿದ್ದೇನೆ ನಾನು. ಮತ್ತು ಒಂದು ಐದಾರು ಬೆಳ್ಳುಳ್ಳಿ ನೀರುಳ್ಳಿ ತಗೊಂಡಿದ್ದೇನೆ, ಸಣ್ಣ ನೀರುಳ್ಳಿ ಇದು. ಇದನ್ನು ಜಜ್ಜಿ ಹಾಕಿಕೊಳ್ತಿದ್ದೇನೆ. ಮತ್ತು ಇದು ವಿಡಿಯೋದಲ್ಲಿ ಬರಲಿಲ್ಲ ನಾನು ಜಜ್ಜಿ ಹಾಕಿದ್ದು, ನೀವು ಹಾಕಿಕೊಳ್ಳಿ. ಜಜ್ಜಿ ಹಾಕೋದ್ರಿಂದ ತುಂಬ ಟೇಸ್ಟಾಗಿರ್ತದೆ. ಮತ್ತು ಕಾಯಿ ಮೆಣಸು ಮತ್ತು ಕರಿಬೇವು ಹಾಕಿ ಒಳ್ಳೆ ಮಿಕ್ಸ್ ಮಾಡಿಕೊಳ್ಳಿ. ಈಗ ಇದು ರುಚಿಯೆಲ್ಲ ನೋಡಿಕೊಳ್ಬೇಕು. ನೀವು ಸಣ್ಣ ನೀರುಳ್ಳಿ ಇಲ್ಲ ಅಂತ ಹೇಳುವವರು ದೊಡ್ಡ ನೀರುಳ್ಳಿ ಬೇಕಾದರೂ ಸಣ್ಣಗೆ ಕಟ್ಟು ಮಾಡಿ ಹಾಕಿಕೊಳ್ಬೋದು. ಸಣ್ಣ ನೀರುಳ್ಳಿ ಹಾಕಿದರೆ ತುಂಬ ಟೇಸ್ಟ್ ಆಗುತ್ತದೆ ಅಂತೇಳಿ. ಹಾಗೆ ಈಗ ಕುದಿ ಬರುವಾಗ ನಾನು ಮೀನು ಹಾಕಿಕೊಳ್ತಿದ್ದೇನೆ. ಮೀನು ಹಾಕಿ ಒಳ್ಳೆ ಕುದಿ ಬಂದ ಮೇಲೆ ಬೇಯಿಸಿ ಸ್ವಲ್ಪ ಮೀಡಿಯಮ್ ಉರಿಯಲ್ಲಿ ಬೇಯಿಸಬೇಕು. ಈಗ ಒಂದು ಐದಾರು ನಿಮಿಷ ಆಗಿದೆ, ಮೀನೆಲ್ಲ ಬೆಂದಿದೆ, ಒಳ್ಳೆ ಘಮ ಘಮ ಅಂತ ಪರಿಮಳವು ಬರ್ತಾ ಉಂಟು ನೋಡಿ. ಸಿಂಪಲಾಗಿ ದಿಢೀರಾಗಿ ನಾನು ಮಾಡಿ ತೋರಿಸಿದ್ದು ಗಸಿ, ಮೀನಿನ ಗಸಿ. ಇದಕ್ಕೆ ಈಗ ಒಗ್ಗರಣೆ ಮಾಡಬೇಕು. ಈಗ ಇದು ಮೀನು ಸಾ ಗ್ರೇವಿ ರೆಡಿ. ಈಗ ಒಗ್ಗರಣೆ ಪ್ಯಾನ್ ತಗೊಂಡಿದ್ದೇನೆ, ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿದ್ದೇನೆ, ತೆಂಗಿನೆಣ್ಣೆ ಹಾಕಿಕೊಳ್ಳಿ, ತುಂಬ ಟೇಸ್ಟಾಗಿರ್ತದೆ. ಸಣ್ಣಗೆ ಕಟ್ಟು ಮಾಡಿಟ್ಟ ನೀರುಳ್ಳಿ ಹಾಕಿದ್ದೇನೆ, ಮತ್ತು ಸ್ವಲ್ಪ ಕರಿಬೇವು ಹಾಕಿದ್ದೇನೆ. ಸಾಸಿವೆ ಸಿಡಿದ ಮೇಲೆ ಹಾಕಿಕೊಂಡದ್ದು ನೀರುಳ್ಳಿ ಎಲ್ಲ ನಾನು. ಈಗ ಹೀಗೆ ಸ್ವಲ್ಪ ಬ್ರೌನ್ ಕಲರು ಬರಬೇಕು, ಹೀಗೆ ಬರಬೇಕು. ಈಗ ಇದನ್ನು ಮೀನಿಗೆ ಹಾಕಿಕೊಳ್ಬೇಕು. ನೋಡಿ, ಸಿಂಪಲಾಗಿ ಒಂದು ಗಸಿ ಮಾಡಿ ತೋರಿಸಿದ್ದು ತುಂಬ ಟೇಸ್ಟಾಗಿರ್ತದೆ ನೋಡಿ. ಈಗ ಮೀನಿನ ಗಸಿ ರೆಡಿಯಾಗಿದೆ. ಈಗ ಮೀನು ಅಷ್ಟೇ ಮಸಾಲೆ ಎಲ್ಲ ಒಳ್ಳೆ ಹಿಡಿದಿದೆ. ಈಗ ಒಂದು ಬಾಣಲಿ ಎಣ್ಣೆ ಹಾಕಿಕೊಳ್ತಿದ್ದೇನೆ ತವಾಗೆ. ಮತ್ತು ಎಣ್ಣೆ ಬೇಕಾದ್ರೆ ತೆಂಗಿನೆಣ್ಣೆ ಇದಕ್ಕೂ ಹಾಕಿಕೊಳ್ಬೋದು, ಟೇಸ್ಟಾಗಿರ್ತದೆ ಫ್ರೈಗೆಲ್ಲ. ಈಗ ಮೀನು ಹಾಕಿಕೊಳ್ತಿದ್ದೇನೆ. ಮೀನು ಹಾಕಿ ಮೀಡಿಯಮ್ ಉರಿಯಲ್ಲಿ ಇದನ್ನೀಗ ಬೇಯಿಸ್ಕೊಳ್ಬೇಕು. ಮೀನೆಲ್ಲ ಹಾಕಿ ನೋಡಿ, ಒಂದು ಸೈಡ್ ಬೆಂದಿದೆ. ಮತ್ತು ಇದನ್ನೀಗ ತಿರುಗಿಸಿ ಹಾಕಿಕೊಳ್ತಿದ್ದೇನೆ. ಎರಡು ಸೈಡು ಮೀಡಿಯಮ್ ಉರಿಯಲ್ಲಿ ಬೇಯಬೇಕು. ತಿರುಗಿಸಿ ಹಾಕಿ ನೋಡಿ, ಸೂಪರ್ ಆಗಿರುವಂಥ ಒಂದು ಮೀನು ಫ್ರೈಯು ರೆಡಿಯಾಗಿದೆ ಸಿಂಪಲಾಗಿ. ಈಗ ಬಾಳೆಲೆಯಲ್ಲಿ ನಾನು ಸರ್ವಿಂಗ್ ಮಾಡಿಕೊಳ್ತಿದ್ದೇನೆ. ಮೀನು ಫ್ರೈ ಮೀನು ಫ್ರೈ ಮತ್ತು ಮೀನು ಗಸಿಯನ್ನು ಇಟ್ಟುಕೊಳ್ತಿದ್ದೇನೆ. ನೋಡಿ, ಎಷ್ಟು ಸಿಂಪಲಾಗಿ ಮನೆಯಲ್ಲಿ ಸಿಂಪಲಾಗಿ ಬೇಗನೆ ದಿಢೀರಾಗಿ ಮಾಡಿಕೊಳ್ಬೋದು ಅಂತ. ಇದನ್ನು ನಿಮ್ಮ ಮನೆಯಲ್ಲಿ ಒಮ್ಮೆ ಮಾಡಿ ನೋಡಿ. ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ನಿಮ್ಮ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ. ಇಷ್ಟರವರೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದವರು, ಹೊಸದಾಗಿ ನಮ್ಮ ಚಾನಲ್ ನೋಡೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.